ಸಂವಿಧಾನ ಪೂರ್ವವಾದ ಪ್ರಮಿಸಿ ಸಂವಿಧಾನ ಮುಗಿಸಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ತಾಲೂಕಿನ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಸದಸ್ಯರು ಮತ್ತು ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಈ ಸಂದರ್ಭಕ್ಕೆ ಅವರೆಲ್ಲರೂ ಕೂಡ ನಾನು ಇವಾಗಲೂ ಅವೇಡ್ಕರ್ ಬಗ್ಗೆ ಮಾತಾಡುವವರೆಲ್ಲ ಅಂತ ಇವತ್ತು ದೇಶದಲ್ಲಿ ಸಂವಿಧಾನ ಉಳಿಸಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನನ್ನ ತಲವಾಗಿ ನಮಗೆ ಮೂರನೇದಾಗಿ ಸಂವಿಧಾನವನ್ನು ಕೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಗೆಲ್ರಿಗೂ ಕೊಡಿಸಿರ್ತಕ್ಕಂಥದ್ದು ಆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ಸಂವಿಧಾನವನ್ನು ಬದಲಾಯಿಸಬೇಕು ತೊಂದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಪ್ರಪಂಚದಲ್ಲೇ ಅತೀ ಅತ್ಯುತ್ತಮವಾದಂತಹ ಒಂದು ಸಂವಿಧಾನ ಅಂತಂದ್ರೆ ಭಾರತ ಸಂವಿಧಾನ ಲಿಖಿತ ಸಂವಿಧಾನ ಲಿಖಿತ ಸಂವಿಧಾನ ಈ ಸಂವಿಧಾನವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ತಾವೆಲ್ಲರೂ ಕೂಡ ತಮ್ಮ ಪವಿತ್ರವಾದ ಜನವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಭಾರತ ದೇಶದ ಚುಕ್ಕಾಣಿ ಹಿಡಿದಾಗ ಏನು ಸಂವಿಧಾನವನ್ನು ಬಿಡಬೇಕು ಅವರೆಲ್ಲರಿಗೂ ಬುದ್ಧಿ ಕಲಿಸೋಕ್ಕಾಗತ್ತೆ